ನಿರ್ಮಾಣ ಹಂತದಲ್ಲಿರುವ ಗ್ರಾಮ ಪಂಚಾಯಿತಿ ಕಚೇರಿ ಕಟ್ಟಡದ ಉದ್ಘಾಟನೆಗೆ ಡೇಟ್ ಫಿಕ್ಸ್ ಮಾಡಿ ಅಧಿಕಾರಿಗಳು ಎಡವಟ್ಟು ಮಾಡಿಕೊಂಡಿದ್ದಾರೆ. ಹೌದು ವೀಕ್ಷಕರೇ, ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ adahudi gram panchayat ಕಚೇರಿ ಕಟ್ಟಡ ಇನ್ನೂ ಪೂರ್ಣಗೊಂಡಿಲ್ಲ. ಕಟ್ಟಡದ ಬಾಗಿಲು, ಪರ್ಶಿ, ಕಿಟಕಿ ಹಾಗೂ ಬಣ್ಣ ಹಾಕುವ ಮುನ್ನವೇ ಕೊಠಡಿಯ ವರ್ಗೀಕರಣ ಮಾಡಿ ಹೆಸರು ಹಾಕಿರುವುದರಿಂದ ಅಧಿಕಾರಿಗಳು ಉದ್ಘಾಟನೆಯ ತಯಾರಿ ಮಾಡಿಕೊಂಡಿರುವುದು ಗ್ರಾಮಸ್ಥರ ಆಕ್ರೋಶಕ್ಕೆ ಕಾರಣವಾಗಿದೆ. ಅಪೂರ್ಣವಾಗಿರುವ ಕಟ್ಟಡದ ಉದ್ಘಾಟನೆಯನ್ನು ಜನವರಿ ಇಪ್ಪತ್ತೆಂಟರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಮಾಡಲು ಆಮಂತ್ರಣ ಪತ್ರದೊಂದಿಗೆ ಸಿದ್ಧತೆ ಮಾಡಿಕೊಂಡಿರುವ ಅಧಿಕಾರಿಗಳು ಸದ್ಯ ಗ್ರಾಮಸ್ಥರ ಕೆಂಗಣಿಗೆ ಗುರಿಯಾಗಿದ್ದಾರೆ.
ಅಣ್ಣ, ಏನ್ ತಪ್ಪು ತಿಳ್ಕೊಬೇಡಪ್ಪ. ಮತ್ತೆ ನಮಗ ಅವ್ರಿಗೆ ಅಟ್ ವಾದ ಐತಿ ಸ್ಟುಡಿಯೋಗ ನಮ್ಗ. ನೀವೇನ್ ತಪ್ಪು, ನಿಮ್ಗೇನ್ ಸಮಸ್ಯೆ ಇಲ್ಲ, ನೀವೇನ್.
Uday Hosmani, K M M Kannada news, Jamkhandi.